बोलो भारत माता की, बोलो भारत माता की. ರೈತರಿಗೆ ರಸಗೊಬ್ಬರ ಪೂರೈಸಲು ವಿಫಲವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರೈತರಿಗೆ ಗೊಬ್ಬರವನ್ನು ಪೂರೈಸಲು ವಿಫಲವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಲ್ಲಿ ಹಿಂದ್ ಸ್ವಲ್ಪ ಧ್ವಜ ಎತ್ತಿಟ್ರಿ, ಧ್ವಜ.
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ರೈತರ ಪರವಾಗಿ ರೈತ ಮೋರ್ಚಾದಿಂದ ನಾವೇನ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಭಾಗವಹಿಸಿದಂತ ಜಿಲ್ಲಾ ಅಧ್ಯಕ್ಷರು ಅರುಣ್ ಶಾಪೂರಣ್ಣವರು ಎಲ್ಲರ ಆದಿಯಾಗಿ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಹೇಗಿದೆ ಅಂದ್ರೆ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಹೆಣ್ಣು ಮಕ್ಕಳನ್ನ ಅಡ್ಡಾಡ್ಸಕ್ ಹಚ್ಚಿ ಇವತ್ತು ರೈತರನ್ನ ತುಳಿಯುವಂತ ಕೆಲಸ ಮಾಡ್ತಿದೆ. ನಾಚಿಕೆಗೇಡು ಸರ್ಕಾರ ಇದು. ಯಾಕಂತಂದ್ರೆ ಇವತ್ತು ರೈತ ಇಲ್ಲ ಇಲ್ಲ ಅಂತಂದ್ರೆ ನಾವ್ ಏನ ಮಣ್ಣು ತಿಂದು ಬದುಕಕ್ಕಾಗತ್ತಾ? ಇವತ್ತು ದೇಶದ ಬೆನ್ನೆಲುಬು ರೈತ ಅಂತ ನೀವು ಭಾಷಣ ಮಾಡ್ತಾ ಇದ್ದೀರಿ. ತಿಳ್ಕೋಬೇಕು, ಪ್ರತಿಯೊಬ್ರು ತಿಳ್ಕೋಬೇಕಾದಂತ ವಿಷಯ ಇದು. ಇವತ್ತು ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಗೆ ಹೋಗಿ ಪ್ರತಿಯೊಬ್ಬ ರೈತನ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದಾರಲ್ಲ, ಅದನ್ನ ನಾವು ತಿಳ್ಕೋಬೇಕಾಗಿದೆ. ರೈತರು ಕೂಡ ಅಷ್ಟೇ, ಇವತ್ತು ಯಾರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ನಿಮ್ಮ ಪರವಾಗಿ ನಿಂತಿದ್ದಾರೆ? ಕೇಂದ್ರ ಸರ್ಕಾರದಲ್ಲಿ ಮೋದಿಜಿಯವರು ತಮ್ಮ ರೈತರಿಗೋಸ್ಕರ ಎಷ್ಟೊಂದು ಒಂದು ತಮ್ಮ ಒಂದು ಪ್ರೀತಿ ವಾತ್ಸಲ್ಯದಿಂದ ಒಂದು ಸಂಸ್ಥೆಯನ್ನ ತೆಗೆದುಹಾಕಿ ಇವತ್ತು ರೈತರ ಬಗ್ಗೆ ಕಳಕಳಿ ಇಟ್ಟುಕೊಂಡು ರೈತರಿಗೆ ಪ್ರತಿಯೊಂದು ಅವರ ಮನೆ ಮುಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಾವು ತಿಳ್ಕೋಬೇಕಾಗ್ಯದ, ಇವತ್ತು ಕೇಂದ್ರ ಸರ್ಕಾರ ಆಗ್ಲಿ ಒಂದು ರೈತರ ಬೆನ್ನೆಲುಬಾಗಿ ನಿಂತಿದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಪ್ರತಿಯೊಬ್ಬರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ. ಬರೇ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀರಿ, ಎದಕ್ಕೋಸ್ಕರ ಅದು ಯಾಕೆ ಬೇಕದು ನಮಗೆ? ಅದೇ ನಮಗೆ ನಮ್ಮ ಮನೆ ಉದ್ಧಾರ ಮಾಡುತ್ತಾ ಅಥವಾ ಮಕ್ಕಳು ಉದ್ಧಾರ ಮಾಡುತ್ತಾ? 2,000 ರೂಪಾಯಿ ಒಂದು ತಿಂಗಳು ಹಾಕಿ 4 ತಿಂಗಳ ಬಿಟ್ಟು ಅದನ್ನ ಗುಳುಮ ಮಾಡಿ ಇವತ್ತು ಒಂದು ತಿಂಗಳು ಹಾಕಿದಂತ 2,000 ರೂಪಾಯಿ ಹೆಣ್ಮಕ್ಳಿಗೆ 2,000 ರೂಪಾಯಿ ಭಾಗ್ಯ ಕೊಟ್ಟಿದ್ದೀವಿ ಅಂತ ಬೀಗ್ತಾ ಇರುವಂತ ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಇವತ್ತು ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ಬಳಸ್ಕೊತಾ ಇದ್ರಿ. ಒಂದು ಕಾರ್ಯಕ್ರಮ ಮಾಡಿದ್ರೆ ನಿಮಗೆ ಬರ್ಲಿಕ್ಕೆ ಜನ ಇಲ್ಲ. ಆ ಹೆಣ್ಮಕ್ಳು ಯಾವ ರೀತಿ ಬಳಸ್ಕೊತಿದ್ದೀರಿ ಅಂತಂದ್ರೆ ಅಂಗನವಾಡಿ ಆಯಾಗಳನ್ನ, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಒಂದೊಂದು ಕಾರ್ಯಕ್ರಮ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ದಯವಿಟ್ಟು ಹೇಳ್ತೀನಿ, ಈ ಮೂಲಕ ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಈ ಒಂದು ಹೋರಾಟ ಮುಂದುವರಿತದೆ. ರೈತರಿದ್ದ ನಾವೆಲ್ಲರೂ ಬದುಕ್ತೀವಿ. ಇವತ್ತು ಆನ್ಲೈನ್, ಇವತ್ತು ಸಾಕಷ್ಟು ಟೆಕ್ನಾಲಜಿ ಮುಂದುವರೆದ್ರು ಕೂಡ ಅದರಿಂದ ಬದುಕಕ್ಕಾಗುತ್ತಾ ನಮಗೆ? ಆಗುದಿಲ್ಲ. ಅನ್ನ ದುಡಿದು ಇವತ್ತು ರೈತ ನಮಗೆ ಅನ್ನ ಕೊಟ್ಟರೆ ಮಾತ್ರ ನಾವಿಲ್ಲಿ ಮಾತಾಡ್ಲಿಕ್ಕೆ ನಿಲ್ಲಕ್ಕಾಗುತ್ತೆ. ಅದೇ ರೀತಿಯಾಗಿ ಈ ಹೋರಾಟ ಮುಂದುವರಿತದೆ. ನಮ್ಮ ಜಿಲ್ಲಾ ಅಧ್ಯಕ್ಷರು, ರೈತ ಮೋರ್ಚಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಆದಿ ಯಾವ ರೀತಿ ನಮಗೆ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಭಾರತ್ ಮಾತಾ ಕಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರಸಗೊಬ್ಬರ ಒದಗಿಸದ ರಾಜ್ಯ ಸರ್ಕಾರಕ್ಕೆ. ಇಂದಿನ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಹಿಂದೆ ರೈತ ಮೋರ್ಚಾ ಅಧ್ಯಕ್ಷರಾಗಿ ಈ ಜಿಲ್ಲೆಯ ರೈತರನ್ನ ಸಂಘಟಿಸಿರುವ ನಾಯಕ ಸನ್ಮಾನ್ಯ ಗುರುಲಿಂಗಪ್ಪಣ್ಣ ಅಂಗಡಿಯವರೇ, ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಾಗ್ಠಾಣ್ ಮತಕ್ಷೇತ್ರದ ನಾವು ಅಭ್ಯರ್ಥಿಗಳಾಗಿದ್ದಂತ ಸಂಜು ಐಹೊಳೆ ಅವರೇ, ಮಹೇಂದ್ರ ನಾಯಕ್ ಅವರೇ, ಅವರಿರದೇ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಎಲ್ಲ ಕಾರ್ಪೊರೇಟರೇ, ಪದಾಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಗತಿಸಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ತನ್ನ ರೈತ ವಿರೋಧಿ ಧೋರಣೆಗಳಿಂದ ರೈತರನ್ನ ಸಂಕಷ್ಟಕ್ಕೀಡು ಮಾಡುವಂತ ಕೆಲಸ ಮಾಡ್ತಾ ಇದೆ. ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರೈತರ ಆದಾಯವನ್ನ ನಾವು ದ್ವಿಗುಣಗೊಳಿಸ್ತೇವೆ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ರೈತ ಪರವಾಗಿರುವಂತ, ಕೃಷಿಕರ ಪರವಾಗಿರುವಂತ ಯೋಜನೆಗಳು ಕೊಡುವಂತ ಸಂದರ್ಭದಲ್ಲಿ ಸಂವಿಧಾನಬದ್ಧವಾಗಿ ರಾಜ್ಯದ ಪಟ್ಟಿಯಲ್ಲಿರುವಂತಹ ಕೃಷಿ, ಕಂಕರೆಂಟ್ ಪಟ್ಟಿಯಲ್ಲಿರುವಂತಹ ಕೃಷಿ ರಾಜ್ಯ ಸರ್ಕಾರದ ಗುರುತರವಾಗಿರುವಂತಹ ಜವಾಬ್ದಾರಿ ಇದೆ. ದುರ್ದೈವ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಇವರಿಗೆ ಬೇಕಾಗಿರುವಂತಹ ಗುಪ್ತಚರ ಇಲಾಖೆ ಇದೆಯಲ್ಲೋ ಗೊತ್ತಿಲ್ಲ, ಅವರ ಆಂತರಿಕವಾಗಿರುವಂತಹ ರಾಜಕಾರಣಕ್ಕಾಗಿ DK Shivakumar ಮೇಲೆ ಅವರ ಪಕ್ಷದ ಶಾಸಕರು ಯಾರು ಯಾವಾಗ ವಿರೋಧದ ಹೇಳಿಕೆ ಕೊಡ್ತಾರ ಅನ್ನೋದಕ್ಕೆ ಬಳಸ್ಕೊಳ್ತಿದ್ದಾರೆ ಅಂತ ಭಾವಿಸ್ತೇನೆ. ರಾಜ್ಯದಲ್ಲಿ ಒಳ್ಳೆ ಮುಂಗಾರಾಗಿದೆ, ಮಳೆ ಚೆನ್ನಾಗಿ ಬರ್ತಿದೆ ಅಂತ ಗೊತ್ತಿದ್ರು ಕೂಡ ಒಂದು ಲೆಕ್ಕಾಚಾರ ಮುಂದಾಲೋಚನೆಯನ್ನು ಮಾಡಿ ಇದಕ್ಕೆ ಬೇಕಾಗಿರುವಷ್ಟು ರಸಗೊಬ್ಬರಗಳನ್ನ, ಬೀಜವನ್ನ ಕೊಡದೇ ಇರುವಷ್ಟು ಅಶಕ್ತ ಸರ್ಕಾರ ಕರ್ನಾಟಕದಲ್ಲಿದೆ ಅಂತ ಹೇಳಿಕೆ ನಾಚಿಕೆ ಬರ್ತದೆ.
ಅವ್ರಿಗೆ ಗೊತ್ತಿದೆ, ಈ ರಾಜ್ಯದಲ್ಲಿ ಇವತ್ತು ಚೆನ್ನಾಗಿ ಮಳೆ ಆಗಿದೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ತೊಗರಿಯಿಂದ ಮೆಕ್ಕೆಜೋಳಕ್ಕೆ ಹೋಗ್ತಿದ್ದಾರೆ. ಆ ಮೆಕ್ಕೆಜೋಳಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಯೂರಿಯಾದ ಅಗತ್ಯತೆ ಆಗ್ತಿತ್ತು ಅನ್ನುವಂಥದ್ದು ರಾಜ್ಯದಲ್ಲಿ ಆಡಳಿತ ನಡೆಸೋರು ಗೊತ್ತಿತ್ತೋ ಇಲ್ಲೋ ಅನ್ನುವಂಥದ್ದು ಮೊದಲು ಬಹಿರಂಗಪಡಿಸಲಿ. ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ರೋಗ ಶುರುವಾಗಿದೆ, ಚಟ. ಏನಾದ್ರೂ ಕೇಂದ್ರದ ಕಡೆಗೆ ಕೈ ತೋರಿಸೋದು. ಸ್ವಾಮಿ, ಎಲ್ಲದಕ್ಕೂ ಕೇಂದ್ರದ ಕಡೆಗೆ ಕೈ ತೋರಿಸೋದು. ಅದರ ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಕುತ್ಕೊಂಡಿದ್ದೀರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅನ್ನುವಂತ ಮಾತನ್ನು ಹೇಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವ್ರೆ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತರ ಪರವಾಗಿ ನಿಮಗೆ ಜವಾಬ್ದಾರಿ ಇಲ್ವಾ? ನೀವು ಈ ರಾಜ್ಯದಲ್ಲಿ ರಸಗೊಬ್ಬರ ಬೇಕಾಗ್ತದೆ ಅಂತ ಹೇಳಿ ಪತ್ರ ಬರೆದಿದ್ದೀನಿ, ಯಾರು ಪತ್ರ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂತ ಮುಖ್ಯಮಂತ್ರಿ ಕೇಂದ್ರಕ್ಕೆ ಪತ್ರ ಬರೆದಿದ್ದೀನಿ, ಅವ್ರು ಕೊಡದೇ ಇದ್ರೆ ನಾನು ದೂಷಣೆ ಮಾಡ್ಕೊಂಡು ಕೂತ್ಕೊಡ್ತೀನಿ ಅಂತೇಳಿ ಹೀನ ರಾಜಕಾರಣಕ್ಕೆ ರಸಗೊಬ್ಬರದ ಕೊರತೆ ಉಂಟು ಮಾಡುವ ಹಾಗೆ ಮಾಡಿ ಇವತ್ತು ಅವರು ಮೊಸಳೆ ಕಣ್ಣೀರು ಹಾಕ್ತಾರೆ, ನಾವು ಬರ್ದಿದೀವಿ, ನಮಗೆ ರಸಗೊಬ್ಬರ ಬರ್ತಾ ಇಲ್ಲ, ರಸಗೊಬ್ಬರ ಬರ್ತಾ ಇಲ್ಲ ಅಂತೇಳಿ. ಬಂಧುಗಳ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯಕ್ಕೆ ಈ ಹಂಗಾಮಿನಲ್ಲಿ ಬರಬೇಕಾದಂತ ರಸಗೊಬ್ಬರದ ಪ್ರಮಾಣ ಬಂದಿದೆ. ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇಡೀ ವರ್ಷಕ್ಕೆ ಬೇಕಾಗಿರೋ ಅಂಕಿಅಂಶ ಹೇಳ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ವರ್ಷದ ಪೂರ್ತಿ ಹಿಂಗಾರು ಮುಂಗಾರು ಸೇರಿ ಏನ್ ಡಿಮ್ಯಾಂಡ್ ಕೊಟ್ಟಿದ್ರಿ, ಅದರೊಳಗೆ ಈ ಹಂಗಾಮಿಗೆ ಬೇಕಾಗಿರುವಷ್ಟು ರಸಗೊಬ್ಬರವನ್ನ ಕೊಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಆದ್ರೆ ನೀವೇನ್ ಮಾಡಿದ್ರಿ? ಅದನ್ನ ಕಾಳಸಂತೆಕೋರರ ಪರವಾಗಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ರೈತ ಸೊಸೈಟಿಗಳಿಗೆ ಹೋದ್ರೆ ರಸಗೊಬ್ಬರ ಇಲ್ಲ, ಯೂರಿಯಾ ಇಲ್ಲ. ಆದ್ರೆ ಅದೇ ರೈತ ಆ ಅಂಗಡಿಗಳಿಗೆ ಹೋಗಿ ಹಿಂಬಾಗಿಲಿಂದ ಹೋದ್ರೆ 500-600 ರೂಪಾಯಿಗೆ ಒಂದು ರಸಗೊಬ್ಬರವನ್ನು ಕೊಡುವಂತ, ಒಂದು ಚೀಲನ್ನು ಕೊಡುವಂತ ಕೆಲಸ ಮಾಡ್ತಿದಾರಲ್ಲ, ಇದರ ಮಾಹಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಗಿಲ್ವಾ? ಆ ಯೂರಿಯಾ ಗೊಬ್ಬರವನ್ನ ಕೇರಳಕ್ಕೆ ಸಾಗಾಣಿಕೆ ಮಾಡುವಂತ ಸಂದರ್ಭದೊಳಗ ಇವತ್ತು ಹಿಡಿಯುವಂತ ಕೆಲಸ ಆಗಿದೆ. ಸಿಕ್ಕ ಒಬ್ಬ ಕಳ್ಳ, ಒಂದು ಲೋಡ್ ಲಾರಿ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಈ ರೀತಿ ಕಾಳ ಸಂತೆಕೋರರ ಪಾಲಾಗಿ ಅದು ಇಲ್ಲಿಂದ ಸರಬರಾಜಾಗಿದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದೆ. ಕರ್ನಾಟಕದ ರೈತರನ್ನ ಕೊಂದು ನೀವು ಕರ್ನಾಟಕ ರೈತರಿಗೆ ಅನ್ಯಾಯ ಮಾಡಿ ಅಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಮಕ್ಕಳು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಗೆ ಅಲ್ಲೊಂದು ರಾಜಕೀಯ ಬದುಕು ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಕೇರಳದ ಋಣವನ್ನ ತೀರಿಸುವ ಸಲುವಾಗಿ ಈ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಈ ರಾಜ್ಯದ ಜನತೆ ನಿಮ್ಮನ್ನು ಕೇಳ್ತಿದ್ದಾರೆ ಅನ್ನುವಂಥದ್ದು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಾಗತ್ತೆ ಸಿದ್ದರಾಮಯ್ಯನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಇವತ್ತು ರೈತ ಏನೋ ಈ ಬಾರಿ ಮಳೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಇವರು 2 ವರ್ಷದಿಂದ ಕಳಪೆ ಬೀಜ ಸಪ್ಲೈ ಮಾಡಿದ್ರು. ಈಗ ಈ ಬಾರಿ ಗೊಬ್ಬರದ ಕೊರತೆಗಾಗಿ, ಅಂದ್ರೆ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಆ ಭಗವಂತ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ಮಳೆಯನ್ನ ಕೊಟ್ಟರು ಕೂಡ ಇವರು ಗೊಬ್ಬರ ಕೊಡದನ್ನ ಅನ್ಯಾಯ ಮಾಡ್ತಿದ್ದಾರೆ ಅನ್ನೋಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲಿವರೆಗೆ ಹೋರಾಟ ಅಂದ್ರೆ ರೈತರಿಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೆ ಭಾರತೀಯ ಜನತಾ ಪಾರ್ಟಿ ಅನ್ನುವಂತ ಮಾತನ್ನ ಹೇಳಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.